सर्वमङ्गलमाङ्गल्ये शिवे सर्वार्थसाधिके शरण्ये त्र्यम्बके गौरी नारायणी नमो।
ಫ್ರೆಂಡ್ಸ್, ಸಾಕಷ್ಟು ಊರಿನಲ್ಲಿ ತಾಯಿ ಆದಿಶಕ್ತಿ ಜಗನ್ಮಾತೆಯು ಬೇರೆ ಬೇರೆ ಹೆಸರುಗಳಿಂದ ಗ್ರಾಮ ದೇವಿಯಾಗಿ ಪೂಜಿಸಲ್ಪಡುತ್ತಿದ್ದಾಳೆ. ಅದರಲ್ಲಿಯೂ ಭಕ್ತರ ಸಂಕಷ್ಟಗಳನ್ನು ಪರಿಹರಿಸುತ್ತಿರುವ, ಭಕ್ತರ ಇಷ್ಟಾರ್ಥಗಳಲ್ಲಿ ಈಡೇರಿಸುವ ದೇಗುಲಗಳಲ್ಲಿ ಒಂದಾದಂತಹ ನಮ್ಮ ಧಾರವಾಡ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಕಿಲ್ಲಾದಲ್ಲಿರುವಂತಹ ಒಂದು ದುರ್ಗಾದೇವಿಯ ದೇಗುಲದ ಬಗ್ಗೆ ನಾವು ಈ ಒಂದು ವ್ಲಾಗಲ್ಲಿ ತಿಳಿಯೋಣ. ಈ ದೇಗುಲವು ಸಾವಿರ ವರ್ಷಗಳಷ್ಟು ಹಳೆಯದಾದ ದೇವಾಲಯವಾಗಿದೆ. ಇಲ್ಲಿ ನೆಲೆಸಿರುವಂತಹ ಒಂದು ದೇವಿಯನ್ನು ಧಾರವಾಡದ ಗ್ರಾಮ ದೇವಿ ಎಂದೇ ಕರೆಯುತ್ತಾರೆ. ಇಲ್ಲಿ ಪ್ರಾಂಗಣ, ಗೋಪುರ, ದೀಪಕಂಬ, ಗರ್ಭಗುಡಿ, ಪ್ರದಕ್ಷಿಣಾ ಪಥವನ್ನು ಹೊಂದಿರುವ ಈ ದೇವಾಲಯದಲ್ಲಿ ದುರ್ಗಾದೇವಿಯು ದಕ್ಷಿಣಾಭಿಮುಖವಾಗಿ ನೆಲೆಸಿದ್ದಾಳೆ. ಇಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗೊಳಿಸಲು ಸಾವಿರಾರು ಮಂದಿ ತಾಯಿಯ ದರ್ಶನಕ್ಕಾಗಿ ಬರುತ್ತಾರೆ. ಹಾಗೆ ಇಲ್ಲಿ ಭಕ್ತರು ತಮ್ಮ ಬೇಡಿಕೆ ಈಡೇರುವಂತೆ ಲಿಂಬೆಹಣ್ಣಿನ ದೀಪಗಳನ್ನು ಹಚ್ಚುತ್ತಾರೆ. ಎಲ್ಲ ಧರ್ಮದವರು ಕೂಡ ಇಲ್ಲಿ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ತಾಯಿಯಲ್ಲಿ ಮೊರೆ ಹೋಗಿ ಈ ದೀಪಗಳನ್ನು ಹಚ್ಚುವಂತಹ ಒಂದು ಪದ್ಧತಿಯನ್ನು ಕೂಡ ನಾವಿಲ್ಲಿ ಕಾಣಬಹುದು. ಹಾಗೆ ಇಲ್ಲಿ ನಿಂಬೆಹಣ್ಣುಗಳನ್ನು ದೀಪಗಳನ್ನು ಐದು, ಹನ್ನೊಂದು, ಇಪ್ಪತ್ತೊಂದು ಅನ್ನೋ ಒಂದು ರೀತಿಯಲ್ಲಿ ಬೆಳಗಲಾಗುತ್ತೆ. ಈ ದೇವಸ್ಥಾನದಲ್ಲಿ ನಾಗದೇವರ ಸನ್ನಿಧಿ ಇರುವಂಥ ಒಂದು ಅರಳಿ ಕಟ್ಟೆಯನ್ನು ಕೂಡ ನಾವಿಲ್ಲಿ ಕಾಣಬಹುದು. ಪ್ರತಿ ವರ್ಷ ನವರಾತ್ರಿ ದಿನದಂದು ವಿಶೇಷ ಪೂಜೆ ಮಾಡಲಾಗುತ್ತದೆ. ವಿವಿಧ ರೀತಿಯಾದಂಥ ಒಂಬತ್ತು ದಿನ ಒಂಬತ್ತು ರೀತಿಯಾದಂಥ ಅಲಂಕಾರಗಳಿಂದ ತಾಯಿಯು ಕೂಡ ಕಂಗೊಳಿಸ್ತಾ ಇರ್ತಾಳೆ. ಈ ವರ್ಷದ ಒಂದು ದೇವಿಯ ಅಲಂಕಾರವನ್ನು ನಾನಿಲ್ಲಿ ವಿಡಿಯೋದಲ್ಲಿ ಕೂಡ ಕೊಟ್ಟಿದ್ದೀನಿ, ಕಾಣ್ಬೋದು.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆ ದೇವಿಯನ್ನು ಅಲಂಕಾರವನ್ನು ಮಾಡಿದ್ದಾರೆ ಅಂತ ಹೇಳಿ. ಸಾಧ್ಯವಾದರೆ ಫ್ರೆಂಡ್ಸ್, ನೀವು ಕೂಡ ಈ ಧಾರವಾಡದ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿ ದರ್ಶನ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗಿ ಅಂತ ಹೇಳ್ತಾ ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಲಾಗಿನಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಇನ್ನೂ ಯಾರಿಗೂ ಯಾರಾಗಿಲ್ಲಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭ ದಿನ, ಹಾಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು.